ನಾವು ಇನ್ನೊಂದು ಹೊಸ ನ್ಯೂ ಟಾಪಿಕ್ ಅನ್ನ ಕಲಿತಾ ಇದ್ದೀವಿ. ಏನಂತ ಹೇಳಿದ್ರೆ ಪೊಸಿಷನಿಂಗ್ ಡೇ. ಈಗ ಪೊಸಿಷನಿಂಗ್ ಡೇ ಅಂದ್ರೆ ಏನು? ಈಗ ಎಲ್ಲರಿಗೂ ಗೊತ್ತಿರುವಂತ ಎಕ್ಸ್ಪೈರಿ ಡೇ ಗೊತ್ತು ನೋಡಿ. ವಾರದಲ್ಲಿ ಇರೋದು ಒಟ್ಟು 5 ದಿವಸ. ಆ 5 ದಿವಸದಲ್ಲಿ ಒಂದು ದಿವಸ ಎಕ್ಸ್ಪೈರಿಗೆ ಆಯ್ತು, ಒಂದು ದಿವಸ ಪೊಸಿಷನಿಂಗ್ ಆಯ್ತು. ಸೊ ಇನ್ನು ಉಳಿದಂತಹ 3 ದಿವಸದಲ್ಲಿ ಮಾತ್ರ ನಮಗೆ ಆಕ್ಚುಲ್ ಆಗಿ ಮಾರ್ಕೆಟ್ ಮೂವ್ಮೆಂಟಮ್ ಅಂತ ಹೇಳಿ ಇರೋದು. ಇದನ್ನ ನೀವು ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ ಆ 3 ದಿವಸದಲ್ಲಿ ನೀವು ಟ್ರೇಡಿಂಗ್ ಅನ್ನು ಹೇಗ್ ಮಾಡ್ಬೋದು ಅಂತ ಪ್ಲಾನ್ ಮಾಡ್ಕೊಬಹುದು. ಎಕ್ಸ್ಪೈರಿಯಲ್ಲೂ ಟ್ರೇಡ್ ಮಾಡ್ತೀವಿ, ಮಾಡಲ್ಲ ಅಂತಲ್ಲ, ಬಟ್ ಅದನ್ನ ನಿಯರ್ ಟು ಪೊಸಿಷನಿಂಗ್ ರಿಲೇಟೆಡ್ ಆಗಿ ಅದು ಎಕ್ಸ್ಪೈರಿಗೆ ತಂದಿರ್ತಾರೆ. ಓಕೆನಾ? ಅಂಡ್ ಪೊಸಿಷನಿಂಗ್ ಮಾಡೋದು ಅಷ್ಟೇ, ಅವರು ನೆಕ್ಸ್ಟ್ ಎಕ್ಸ್ಪೈರಿಗೆ ಆಗೋ ರೀತಿಯಲ್ಲಿ ಅವ್ರು ಪೊಸಿಷನಿಂಗು ಮಾಡ್ತಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ನಾಲೆಜ್ ಅನ್ನು ಈ ವಿಡಿಯೋದಲ್ಲಿ ಕೊಡೋಕೆ ಪ್ರಯತ್ನ ಪಡ್ತೀನಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನೆಲ್ ಅನ್ನು ಸೇರಿ. ಓಕೆನಾ? ಸೊ ಈಗ ಪೊಸಿಷನಿಂಗ್ ಡೇ ಅಂದ್ರೆ ಏನು? ಈಗ ಫಸ್ಟ್ ಎಲ್ಲ ಎಕ್ಸ್ಪೈರಿ ಬಂದು ಗುರುವಾರ ಆಗ್ತಿತ್ತು. ಸೊ ಏನಾಯ್ತಿತ್ತು, ಶುಕ್ರವಾರ ಪೊಸಿಷನಿಂಗ್ ಮಾಡ್ತಿದ್ರು. ಈಗ ಏನಾಗ್ತಿದೆ, ಎಕ್ಸ್ಪೈರಿ ಬಂದು ಮಂಗಳವಾರ ಇದೆ. nifty ಎಕ್ಸ್ಪೈರಿ ಮಂಗಳವಾರ. ಸೊ ಮಂಗಳವಾರ ಎಕ್ಸ್ಪೈರಿ ಆದ ನಂತರ ಬುಧವಾರ ದಿವಸ ಅವರು ಪೊಸಿಷನ್ ಮಾಡ್ತಾರೆ. ಅಂದ್ರೆ ಬುಧವಾರ ಏನ್ ಮಾಡ್ತಾರೆ ಅವರು, ಈ ವೀಕಿನ ಪೊಸಿಷನಿಂಗ್ ಮಾಡ್ತಾರೆ. ಈ ವೀಕಿನ ಪೊಸಿಷನಿಂಗ್ ಅಂದ್ರೆ ಏನಂದ್ರೆ ಅವರು ಲಾಂಗ್ ಇಟ್ಕೊಳ್ಳೋರು, ಅವ್ರು ಡೈಲಿ ಬಂದು intraday ಮಾಡುವವರಲ್ಲ, ಅವರು ವೀಕ್ಲಿ ಪೊಸಿಷನಿಂಗ್ ಮಾಡಿ ಒಂದು ವಾರಕ್ಕೆ ಆಗುವ ರೀತಿಯಲ್ಲಿ ಟ್ರೇಡ್ ಅನ್ನ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡೋದು. ಸೊ ಒಂದು ವಾರದಲ್ಲಿ ಅವ್ರಿಗೆ ಏನ್ ಪ್ರಾಫಿಟ್ ಬರುತ್ತೆ, ಏನ್ ಲಾಸ್ ಬರುತ್ತೆ ಪ್ಲಾನ್ ಮಾಡ್ತಾರೆ. ಅದಕ್ಕೆ ಬೇಕಾಗುವ ರೀತಿಯಲ್ಲಿ ಹೆಡ್ಜಿಂಗ್ ಅನ್ನ ಮಾಡ್ತಾರೆ. ಹೆಡ್ಜಿಂಗ್ ಇಟ್ಕೊಂಡು ಅದೇ ಪ್ರಕಾರದಲ್ಲಿ ಟ್ರೇಡಿಂಗ್ ಮಾಡ್ತಾರೆ. ಓಕೆನಾ? ಇನ್ ಕೇಸ್ ಆಫ್ ಏನಾದ್ರೂ ಎಮರ್ಜೆನ್ಸಿ ಅಂದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು, ಅವರ ಪ್ಲಾನಿಂಗ್ ಪ್ರಕಾರ ಹೋಗ್ಲಿಲ್ಲ ಅಂದ್ರೆ ಅದಕ್ಕೆ ಬೇಕಾಗುವ ಅಡ್ಜಸ್ಟ್ಮೆಂಟ್ ಅನ್ನ ಮಧ್ಯದಲ್ಲಿ ಮಾಡ್ತಾರೆ. ಇದು ಅವರ ಒಂದು ಪ್ಲಾನಿಂಗ್. ಅಂಡ್ ಎರಡು ರೀತಿಯ ಪೊಸಿಷನಿಂಗ್ ಅಲ್ಲಿ ಇದೆ. ಅಂದ್ರೆ ಒಂದು ಮಂತ್ಲಿ ಪೊಸಿಷನಿಂಗ್, ಒಂದು ತಿಂಗಳಕ್ಕೆ ಬೇಕಾಗುವಂತಹ ಪ್ಲಾನ್ ಹಾಕೊಳ್ಳೋದು ಮಂತ್ಲಿ ಪೊಸಿಷನಿಂಗ್ ಆದ್ರೆ, ಕೆಲವು ಬಂದು ನಿಮ್ಗೆ ವೀಕ್ಲಿ ಪೊಸಿಷನಿಂಗ್, ಈ ವೀಕಿಗೆ ಏನ್ ಬೇಕು ಅದಕ್ಕೆ ಮಾಡುವಂತದ್ದು. ಟೈಮ್ಸ್ ಏನಾಗುತ್ತೆ, ಮಂತ್ಲಿ ಪೊಸಿಷನಿನ ಅಡ್ಜಸ್ಟ್ಮೆಂಟ್ ಗೆ ವೀಕ್ಲಿ ಪೊಸಿಷನಿಂಗ್ ಅಲ್ಲಿ ನಡೀತಾ ಇರುತ್ತೆ. ಇದು ಮಾರ್ಕೆಟಿನ ಒಂದು ಬಿಹೇವಿಯರ್. ಈ ಪೊಸಿಷನಿಂಗ್ ಡೇ ನಲ್ಲಿ ನಮಗೆ ಟ್ರೇಡ್ಸ್ ಗಳು ಸಿಗುವುದು ತುಂಬಾ ಕಮ್ಮಿ. ಆ ಟ್ರೇಡ್ಸ್ ಗಳು ನಮ್ಗೆ ಏನಾಗುತ್ತೆ ಅಂದ್ರೆ ಟೈಮ್ಸ್ ಲಾಸ್ ಕಡೆಗೆ ತಿರುಗುತ್ತೆ. ಯಾಕೆ ಅಂತ ನಮ್ಗೆ ಗೊತ್ತೇ ಆಗಲ್ಲ. ಅಯ್ಯೋ, ಇಲ್ಲಿ ಸ್ಪಾಟ್ ಅಲ್ಲಿ ಮೂವ್ ಆಗ್ತಾ ಇದ್ದಾನೆ, ಆಪ್ಷನ್ಸ್ ಅಲ್ಲಿ ಮೂವ್ ಆಗ್ತಾ ಇಲ್ಲ, ಯಾಕೆ ಮೂವ್ ಆಗ್ತಾ ಇಲ್ಲ, ಯಾಕೆ ಮೂವ್ ಆಗ್ತಿಲ್ಲ ನಾವು ಕನ್ಫ್ಯೂಸ್ ಆಗಿರ್ತೀವಿ. ಬಟ್ ಅದ್ರ ಫ್ಯಾಕ್ಟ್ ನೀವು ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ ಅವಾಗ ಹೇಗೆ ಟ್ರೇಡ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಇವತ್ತು ನಾನು ಅದಕ್ಕೆ ಬುಧವಾರ ದಿವಸನೇ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ ನಿಮಗೆ ತೋರ್ಸ್ಲಿಕ್ಕೋಸ್ಕರ. ಈಗ ಮಂಗಳವಾರ ಎಕ್ಸ್ಪೈರಿ ಆಯ್ತು, ಮಂಗಳವಾರ ಎಕ್ಸ್ಪೈರಿ ಆಯ್ತು, ಅವ್ರು ಪೊಸಿಷನಿಂಗ್ ಅನ್ನ ಕ್ಲೋಸ್ ಮಾಡ್ಕೊಂಡ್ರು. ಏಕದಮ್ ಬುಧವಾರ ದಿವಸ ಓಪನಿಂಗ್ ಆಗ್ತಿದ್ದಂಗೆನೆ ಫಸ್ಟ್ 15 ಮಿನಿಟ್ಸ್ ಕ್ಯಾಂಡಲ್ ಅಲ್ಲಿ ನಮ್ಮ 12 ಗಂಟೆ ಝೋನ್ ಇಂದ ಡೈರೆಕ್ಟ್ ಆಗಿ ದೊಡ್ಡ ಕ್ಯಾಂಡಲ್ ಆಗಿ ಮಾರ್ಕೆಟ್ ಫಾಲ್ ಆಯ್ತು. ಅದಾದ್ಮೇಲಿಂದನೂ ನೋಡಿ, 15 ನಿಮಿಷಕ್ಕಿಂತ ಇಲ್ಲಿವರೆಗೆ 888ವರೆಗೂ ಮಾರ್ಕೆಟ್ ಸ್ಲೋಲಿ ಬಿದ್ದಿದೆ. ಸ್ಲೋಲಿ ಬಿದ್ದಿದೆ ಇನ್ the sense ಹೇಗೆ? ಒಂದರಲ್ಲಿ ಕಡ್ಡಿ ಕಡ್ಡಿಗಳು ಜಾಸ್ತಿ ಕಾಣ್ತಾ ಇದೆ, ಕರೆಕ್ಟ್ ಅಲ್ವಾ? ಕಡ್ಡಿ ಕಡ್ಡಿಗಳು ಜಾಸ್ತಿ ಕಾಣ್ತಿದೆ, ಮಧ್ಯೆ ಮಧ್ಯದಲ್ಲಿ ಒಂದು ಗ್ರೀನ್ಗಳು ಕಾಣ್ತಾ ಇದೆ. ಸೊ ಈ ರೀತಿಯಲ್ಲಿ ಮಾರ್ಕೆಟ್ ಸ್ಲೋಲಿ ಫಾಲ್ ಆಗ್ತಾ ಇದೆ. ಸೊ ಈ ಫಾಲಿಂಗ್ ಆಗೋದ್ರಲ್ಲಿ ಏನಾಗುತ್ತೆ, ಪುಟ್ಟನ್ನ ಅವ್ರು ಬೆಳಿಗ್ಗೆನೆ ಒಂದು ಹೈಗೆ ತಕೊಂಡೋಗಿ ಇಟ್ಟಿರ್ತಾರೆ. ಈಗ ನಿನ್ನೆ ಕ್ಲೋಸಿಂಗ್ ಗಿಂತ ಈ ಹೈ ತಕೊಂಡೋಗಿ ಇಟ್ಟಾಯ್ತು. ಈ ಹೈಯಲ್ಲಿ ತಗೊಂಡೋಗಿ ಇಟ್ಟ ನಂತರ ಮಾರ್ಕೆಟ್ ಏನ್ ಮಾಡ್ತಾರೆ, ಈ ಬಾಕ್ಸ್ ಒಳಗೆ ತುಂಬಾ ಹೊತ್ತು ಟೈಮ್ ಪಾಸ್ ಮಾಡಿಸ್ತಾ ಇರ್ತಾರೆ. ಯಾಕೆ ಈ ರೀತಿ ಮಾಡ್ತಾರೆ ಅಂತ ಯೋಚನೆ ಮಾಡಿದ್ರೆ, ಮಾರ್ಕೆಟ್ ಅಲ್ಲಿ ಏನ್ ಹೇಳ್ತಾರೆ, sell at the high, sell at the high, buy at the low. ಇದು ಮಾರ್ಕೆಟಿನ ಫಿಲಾಸಫಿ. ನಾವು ಲೋನ್ ಅಲ್ಲಿ ಬೈ ಮಾಡಬೇಕು, ಹೈ ಅಲ್ಲಿ ಸೆಲ್ ಮಾಡಬೇಕು. ಸೊ ಅವ್ರು ಸೆಲ್ಲಿಂಗ್ ಮಾಡೋರಾದ್ರೆ ಅವ್ರಿಗೆ ಹೈ ರೇಟ್ ಅಲ್ಲಿ ಸೆಲ್ ಆಗ್ಬೇಕು. ಆ ಹೈ ರೇಟ್ ಅಲ್ಲಿ ಸೆಲ್ ಆಗ್ಲಿಕ್ಕೆ ಮಾರ್ಕೆಟ್ ಅನ್ನ ಬೆಳಿಗ್ಗೆನೆ ಹೈ ರೇಟ್ ತಂದು ಇಡ್ತಾರೆ. ಹೈ ರೇಟ್ ತಂದು ಇಡ್ತಿದ್ದಾಗ ಏನಾಗುತ್ತೆ, ಮಾರ್ಕೆಟ್ ಅದೇ ಝೋನ್ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ತಾ ಇರುತ್ತೆ. ಸೊ ಆ ಟೈಮ್ ಪಾಸ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಎಲ್ಲಾರು ಏನು ಯೋಚನೆ ಮಾಡ್ತಾ ಇರ್ತೀವಿ, ಮಾರ್ಕೆಟ್ ಇಲ್ಲಿಂದ ಇಲ್ಲಿವರೆಗೆ ಫಾಲ್ ಆಯ್ತಲ್ಲ, ಇನ್ನು ಫರ್ದರ್ ಫಾಲ್ ಆಗ್ಬೋದು ಅಂತ. ನಾವೇನ್ ಮಾಡ್ತೀವಿ, ಪುಟ್ ತಗೊಳಕ್ ಹೋಗ್ತೀವಿ. ನಾವು ಬೈ ಮಾಡ್ತಾ ಇರ್ತೀವಿ, ಅವರು ಸೆಲ್ ಮಾಡ್ತಾ ಇರ್ತಾರೆ. ಇದು ಮಾರ್ಕೆಟಿನ ಬಿಹೇವಿಯರ್, ಓಕೆನಾ? ಓಕೆ, ಇದೇ ತರ ಮಾರ್ಕೆಟಿಂಗ್ ಅಲ್ಲಿ ಪೊಸಿಷನಿಂಗ್ ಮಾಡ್ತಾ ಇರ್ತಾರೆ. ನಾವೇನ್ ಮಾಡ್ತಾ ಇರ್ತೀವಿ, ನಾವು ಅದು ಇನ್ನೂ ಫರ್ದರ್ ಫಾಲ್ ಆಗ್ಬೋದು, ಫಾಲ್ ಆಗ್ಬೋದು ಅಂತ ಪುಟ್ ಆಪ್ಷನ್ ತಗೊಳಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಪುಟ್ ಆಪ್ಷನ್ ಏನಾಗ್ತಿರುತ್ತೆ, ಫಾಲ್ ಆಗುತ್ತೆ, ಕಮ್ಮಿ ಬರುತ್ತೆ, ಮತ್ತೆ ಎಗೇನ್ ಸಡನ್ ಆಗಿ ಅದು ಮೇಲ್ ಕರ್ಕೊಂಡು ಹೋಗ್ತಾನೆ. ಇದೇ ರೀತಿಯಲ್ಲಿ ಮಾರ್ಕೆಟ್ ಅನ್ನ ಮೂವ್ ಮಾಡ್ತಾ ಇರ್ತಾರೆ. ನಾವೇನಾದ್ರು ಸಿ ತಗೊಳ್ಳೋಣ ಅಂತ ಹೋದ್ರೆ ಸಿ ಅಲ್ಲಿ ಏನ್ ಮಾಡ್ತಿರ್ತಾರೆ, ನಮ್ಮನ್ನ ಟ್ರ್ಯಾಪ್ ಮಾಡ್ತಾ ಇರ್ತಾರೆ. ಸಿ ನಲ್ಲಿ ಜಾಸ್ತಿ ಮೂಮೆಂಟಮ್ ಕೊಡಲ್ಲ. ಈಗ ನೋಡಿ, ಇದು ಒಂದು ಮೂಮೆಂಟಮ್ ಅಚಾನಕ್ ಆಗಿ ಬರ್ತಾ ಇದೆ. ಸೊ ಈಗ ಇನ್ನು 5 ನಿಮಿಷದಲ್ಲಿ ಒಂದು ಮೂಮೆಂಟಮ್ ಕೊಡ್ಬೋದು. ಯಾಕೆ ಅಂದ್ರೆ ಎಲ್ಲರನ್ನು ಕರೀಲಿಕ್ಕೆ, ಒಳಗ್ ಬನ್ನಿ ಅಂತ. ಎಲ್ಲರಿಗೂ ಏನಾಗ್ತದೆ, ಮಾರ್ಕೆಟ್ ಇಷ್ಟು ಫಾಲ್ ಆಗಿದೆ, ಇನ್ ಮಾರ್ಕೆಟ್ ಮೇಲ್ ಹೋಗುತ್ತೆ, ಸೊ ನಾನು ಮಾರ್ಕೆಟ್ ಮೇಲ್ ಹೋಗ್ಬೇಕಾದ್ರೆ ನಾವು ಸಿ ಕಡೆ ಇರಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಎಲ್ಲ ಸಿ ಕಡೆಗೆ ಜಂಪ್ ಆಗ್ತಾರೆ, ಓಕೆನಾ? ಅವರೆಲ್ಲ ಸಿ ಕಡೆ ಜಂಪ್ ಆದಾಗ ಮಾರ್ಕೆಟ್ ಎಗೇನ್ ರಿವರ್ಸ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಇನ್ನೂ ಸಹ ಡೈರೆಕ್ಷನ್ ವೈಸ್ ಅಲ್ಲಿ ಅವ್ರು ಇನ್ನೂ ಪುಟ್ ಸೈಡ್ ಅಲ್ಲೇ ಅವ್ರು ಪೊಸಿಷನಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ಇದು ಆ ಝೋನ್ ಬಿಟ್ಟು ಬರ್ಲಿಲ್ಲ, ಆ ಝೋನ್ ಬಿಟ್ಟು ಬರ್ಲಿಲ್ಲ, ಅದೇ ಝೋನ್ ಒಳಗೆ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಸೊ ನಾವೀಗ ಆಲ್ರೆಡಿ ಅರ್ಜೆನ್ಸಿ ಮಾಡಿ ನಾವು ಇಲ್ಲ ಇನ್ನು ಅವನು ಬರ್ತಾನೆ, ಇನ್ ಫಾಲ್ ಆಗ್ತಾನೆ ಅಂತ ಹೇಳ್ಕೊಂಡು ನಾವೇನಾರು ಆ ಕಡೆ ಹೋದ್ವಿ ಅಂತ ಆದ್ರೆ ಅವನು ಏಕದಮ್ ಅದನ್ನ ರಿವರ್ಸ್ ಮಾಡಿ ನಮ್ಮ ಸ್ಟಾಪ್ ಲಾಸ್ ಅನ್ನ ಅಂಟ್ ಮಾಡಿ ಎಗೇನ್ ಅವನು ಈ ಕಡೆಯಿಂದ ಮೇಲೋಗೋಕೆ ಶುರು ಮಾಡ್ತಾನೆ. ಇದು ಮಾರ್ಕೆಟ್ ಅಲ್ಲಿ ಪೊಸಿಷನಿಂಗ್ ಡೇ ನಲ್ಲಿ ನಡೆಯುವಂತಹ ವಿಚಾರ. ಸೊ ಆ ಪೊಸಿಷನಿಂಗ್ ಡೇ ನಲ್ಲಿ ನಾವೇನ್ ಮಾಡ್ಬೇಕಂದ್ರೆ ನಮಗೆ ಒಂದು ಡೈರೆಕ್ಷನ್ ಅನ್ನ ಫಿಕ್ಸ್ ಮಾಡ್ಕೊಬೇಕು. ಫಾರ್ ಎಕ್ಸಾಂಪಲ್ 12 ಗಂಟೆ ಝೋನ್ಗಿಂತ ಕೆಳಗಿದೆ ಅಂಡ್ 9:15ಕ್ಕಿಂತ ಲೋನ್ ಅಲ್ಲಿ ಇದೆ. ಸೊ that ನಾನು ಪಿ ಸೈಡ್ ಅಲ್ಲೇ ಹೋಗೋದು ಅಂದ್ರೆ ನಾನು ಯಾವಾಗ್ಲೂ ಏನ್ ಯೋಚನೆ ಮಾಡಬೇಕು, ಸೆಲ್ ಅಟ್ the dip, sorry, buy at the dip, sell at the rise. ಆ ರೀತಿ ಪ್ಲಾನ್ ಮಾಡಬೇಕು. ಡಿಪ್ ಅಲ್ಲಿ ಬಿದ್ದಾಗ್ಲೂ ನಾನು ಪುಟ್ಟನ್ ಎಲ್ಲಿ ತಗೊಳ್ಳಿ, ಪುಟ್ಟನ್ ಎಲ್ಲಿ ತಗೊಳ್ಳಿ ಅಂತ ಯೋಚನೆ ಮಾಡ್ಬೇಕೇ ಬಿಟ್ಟು ಯಾವುದೇ ಕಾರಣಕ್ಕೂ ಉಲ್ಟಾ ಹೋಗಿ ಕಾಲನ್ನ ಎಲ್ಲಿ ತಗೊಳ್ಳಿ ಅಂತ ಯೋಚನೆ ಮಾಡಬಾರ್ದು. ಸೊ ಕಾಲನ್ನ ತಗೊಂಡ್ರೆ ನಾವು ಟ್ರ್ಯಾಪ್ ಆಗ್ತೀವಿ. ಈಗ ನೋಡಿ ಎಕ್ಸಾಂಪಲ್ ಪುಟ್ಟು. ಸೊ ಈಗ ಪುಟ್ಟು ಇನ್ನು ಫರ್ದರ್ ಫಾಲ್ ಆಗ್ತಾ ಇದೆ ಅಂದ್ರೆ ನಮ್ಗೆ ಈಗ ಒಂದು ಏನೋ ಒಂದು ಲೈನ್ ಇದೆ, 181 ಲೈನ್ ಇದೆ. ಸೊ ಈ 181 ಬಂದಾಗ ನಾವು ತಗೊಳ್ವಾ, ಈ ರೀತಿ ಒಂದು ಪ್ಲಾನ್ ಮಾಡ್ಕೊಂಡ್ರೆ ನಾವು ಇಲ್ಲಿ ಬಂದಾಗ ಒಂದು ಟ್ರೈ ಮಾಡ್ಬೋದು. 175ಗೆ ಸ್ಟಾಪ್ ಲಾಸ್ ಇಟ್ಟು ನಾವು ಒಂದು ಟ್ರೈ ಮಾಡ್ತೀವಿ. ನಮ್ಮ ಪ್ಲಾನ್ ಏನಿರುತ್ತೆ ಯಾವಾಗ್ಲೂ ಪುಟ್ ಸೈಡ್ ಅಲ್ಲೇ ಇರುತ್ತೆ. ಅದನ್ನ ದಾಟಿ ಫರ್ದರ್ ಫಾಲ್ ಬಂದ್ರು ಪರವಾಗಿಲ್ಲ, ನೆಕ್ಸ್ಟ್ ಎಲ್ಲಿ buying ಝೋನ್ ಇದೆ ಅದನ್ನ ನೋಡ್ಕೊಂಡು ಅಲ್ಲಿ ಬೈ ಮಾಡೋದು. ನಾವು ಡೈರೆಕ್ಷನ್ ಅನ್ನ ಯಾವುದೇ ಕಾರಣಕ್ಕೂ ಪೊಸಿಷನಲ್ ಡೇ ನಲ್ಲಿ ಚೇಂಜ್ ಮಾಡಬಾರ್ದು. Positional day ನಲ್ಲಿ ನಾವು ಡೈರೆಕ್ಷನ್ ಚೇಂಜ್ ಮಾಡಿದ್ವಿ ಅಂತ ಆದ್ರೆ ನಮಗೆ ಹ್ಯೂಜ್ ಲಾಸ್ ಆಗೇ ಆಗುತ್ತೆ. ನೋಡಿ, ಇದು ಫಾಲ್ ಆಗ್ತಾ ಇರುವಂತಹ ಮಾರ್ಕೆಟ್ ಅಲ್ಲಿ ಸಡನ್ ಆಗಿ ಒಂದು ಗ್ರೀನ್ ಬರ್ತಿದ್ದ ಹಾಗೆ ಮಾರ್ಕೆಟ್ ಫುಲ್ ಪಾಸಿಟಿವ್ ಆಯ್ತು ಅಂತ ಹೇಳಕ್ಕಾಗಲ್ಲ. ಯಾಕೆ ಹೇಳಕ್ಕಾಗಲ್ಲ ಅಂದ್ರೆ ನೋಡಿ, ಇದೊಂದು ಕ್ಯಾಂಡಲ್, ಒಂದೇ ಒಂದು ಕ್ಯಾಂಡಲ್ ಫಾಲ್ ಮಾಡಿದೆ. ಈ ಕ್ಯಾಂಡಲಿನ ಹೈ ಟಚ್ ಮಾಡ್ಲಿಕ್ಕೆ 1, 2, 3, 4, 5, 6 ಕ್ಯಾಂಡಲ್ ಟ್ರೈ ಮಾಡ್ತಾ ಇದ್ದಾರೆ. ಅಂದ್ರೆ 15 ನಿಮಿಷದ ಕೆಲ್ಸಕ್ಕೆ ಇವರು ಕಮ್ಮಿ ಕಮ್ಮಿ 90 ನಿಮಿಷದಿಂದ ಟ್ರೈ ಮಾಡ್ತಾ ಇದ್ದಾರೆ. ಹಂಗಾರೆ ಯಾರು ಸ್ಟ್ರಾಂಗ್ ಇದ್ದಾರೆ? 15 ನಿಮಿಷದವರು ಸ್ಟ್ರಾಂಗ್ ಇದ್ದಾರೆ. ಸೊ ಇನ್ನೂ ಅದು ಸೆಲ್ಲಲ್ಲೇ ಇದೆ ಹೊರತು ಯಾವುದೇ ಕಾರಣಕ್ಕೂ ಅದು ಬೈ ಆಗಿ ಕನ್ವರ್ಟ್ ಆಗಿಲ್ಲ. ನಾವು ಬೈ ಆಗಿ ಕನ್ವರ್ಟ್ ಆಗದೆ ಇರೋದನ್ನ ನಾವು ಬೈ ಮಾಡಕ್ಕೆ ಹೋದ್ವಿ ಅಂತ ಆದ್ರೆ ನಮಗೆ ಅದು ಸಡನ್ ಆಗಿ ಲಾಸ್ ಕೊಡುವಂತಹ ಸಿಚುವೇಶನ್ಸ್ ಇರುತ್ತೆ. ಹಾಗಾಗಿ ನಾವು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಜಾಸ್ತಿ ಓವರ್ ಆಗಿ ಎಲ್ಲ ಸಡನ್ ಆಗೆಲ್ಲ ಬಂದೆಲ್ಲ ಟ್ರೇಡ್ ಮಾಡಬಾರ್ದು. ಸೊ ನಮ್ಗೀಗ ನೋಡಿ, ಇಲ್ಲೂ ನೋಡಿ, ಇನ್ನುವೇ 10 ಗಂಟೆ ಕ್ಯಾಂಡಲ್ದು 50% ಲೆವೆಲ್ಗೂ ಬರ್ಲಿಲ್ಲ. ಅಂದ್ರೆ ಸ್ಟ್ರೆಂತ್ ಸೆಲ್ಲಿಂಗ್ ಸೈಡ್ ಅಲ್ಲೇ ಇದೆ. ಹಾಗಾಗಿ ನಾವೇನಾದ್ರು ತಕೊಂಡ್ವಿ ಅಂದ್ರೆ ನಾವು ತಕೊಂಡಾಗ ಏನಾಗಿರುತ್ತೆ, ಅದು ಹೈಯಲ್ಲಿ ತಕೊಂಡಂಗಿರುತ್ತೆ. 10 ಪಾಯಿಂಟ್ ಇಳಿದಾಗ ನಮ್ಗೆ ಅಲ್ಲಿ ಅಯ್ಯಯ್ಯೋ ಅಯ್ಯಯ್ಯೋ ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಇದೇ ಆಲೋಚನೆ ಬರ್ತಾ ಇರುತ್ತೆ. ನಮ್ಗೆ ಯಾವುದೇ ಕಾರಣಕ್ಕೂ ಅದು ನಾವು ಪಾಸಿಟಿವ್ ಆಗಿ ಟರ್ನ್ ಮಾಡ್ಲಿಕ್ಕೆ ಬಿಡುದಿಲ್ಲ. ನೋಡಿ, ಈಗ 180 ಅಂದಿದ್ದು 170ಗೆ ಬಂದಾಯ್ತು, 10 ಪಾಯಿಂಟ್ ಗಾನ್, ಕರೆಕ್ಟ್ ಅಲ್ವಾ? ನಾ ಅದನ್ನೇ ತೋರ್ಸಕ್ಕೋಸ್ಕರ ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ. ಯಾಕೆ ಅಂದ್ರೆ ಇದು ಮಾರ್ಕೆಟ್ ಅಲ್ಲಿ ಲೈವ್ ಅಲ್ಲಿ ನಡೀತಿರ್ಬೇಕಾದ್ರೆ ರೆಕಾರ್ಡ್ ಮಾಡಿದ್ರೆ ಆಗುತ್ತೆ ಅಂತ ಹೇಳಿ ಇವತ್ತು ಲೈವ್ ಅಲ್ಲಿ ನಿಮ್ಗೆ ರೆಕಾರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಪೊಸಿಷನಿಂಗ್ ಡೇ ಇದೇ ರೀತಿಯಲ್ಲೇ ಆಗೋದು. ಸೊ ಇಂಥ ಪೊಸಿಷನಿಂಗ್ ಡೇ ನಲ್ಲಿ ನೀವು ಟ್ರ್ಯಾಪ್ ಆಗ್ಬಾರ್ದು ಅಂತ ಹೇಳಿದ್ರೆ ನೀವು ಡೈರೆಕ್ಷನ್ ವೈಸ್ ಅಲ್ಲಿ ಕೂತು ಡೈರೆಕ್ಷನಲ್ ವೈಸ್ ಅಲ್ಲಿ ಟ್ರೇಡ್ ಮಾಡಿದ್ರೆ ನಿಮ್ಗೆ 10 ಪಾಯಿಂಟ್ಸ್ 20 ಪಾಯಿಂಟ್ಸ್ ಏನ್ ತೊಂದರೆ ಇಲ್ಲ. ಈಗ ನೋಡಿ, 92 ವರೆಗೆ ಬಂದಿದ್ ಮಾರ್ಕೆಟ್ 202, 10 ಪಾಯಿಂಟ್ಸ್ ಈ ಕಡೆ ಬಂತು, ಆ ಕಡೆ ಬರ್ಲಿಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಪೊಸಿಷನ್ ಡೇ ಬಗ್ಗೆ ತುಂಬಾ ಕಲೀರಿ. ಇನ್ನೂ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಕೋರ್ಸ್ ಬನ್ನಿ, ನಾವು ಹೇಳ್ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.